ಸೊ ಈ ಬಾರಿ ಜಾಸ್ತಿ ಜನ ಸೇರೋ ಸಾಧ್ಯತೆ ಇದೆ. ಎಷ್ಟು ಜನ ಸೇರ್ಬೋದು ನಮ್ಮ ನಿರೀಕ್ಷೆ ಸರ್?
ನೀವು ಎಷ್ಟು ಚೆನ್ನಾಗಿ ನಮಗೆ ಪಬ್ಲಿಸಿಟಿ ಕೊಡ್ತೀರೋ ಅಷ್ಟು ಜನ ಸೇರ್ತಾರೆ ಸರ್. ಈಗ ನೀವೆಷ್ಟು ಚೆನ್ನಾಗಿ ಮಾಡ್ತೀರಾ ಪಬ್ಲಿಸಿಟಿ, ಸೇರ್ತಾರೆ ಬಿಡಿ. ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಸರ್, ಸೇರಿಸ್ತೀರಾ ಅಂತ.
Sudeep sir, you have Tillakaratne Dilshan in your team. So he's a good batsman, bowler who can keep wickets, who can field well. So how happy are you to have him in your team? How excited are you?
ನಾನು ಫ್ರಮ್ ಫಸ್ಟ್ ಸೀಸನ್ ತುಂಬ ಹ್ಯಾಪಿಯಾಗಿದ್ದೀನಿ ಮ್ಯಾಮ್, ಏನು ಗೆದ್ದಿಲ್ಲ. ಸೊ ನಮ್ಮ ಹ್ಯಾಪಿನೆಸ್ಸು ಪ್ಲೇಯರ್ಸ್ ಮೇಲೆ ಇಲ್ಲ ಇವಾಗ. ನಮಗೆ ಟೀಮ್ ಅಲ್ಲ, ಟೈಮ್ ಭಾಳ ಮುಖ್ಯ. ಸೊ ಅದು ಚೆನ್ನಾಗಿದೆ ಅಂತ ನಾನು ಕೆಪಿ ಇಬ್ಬರು ಅಂದ್ಕೊಂಡಿದ್ದೀವಿ ಈ ವರ್ಷ. ನಮಗೆ ಎರಡು ಸೀಸನ್, ಮೂರು ಸೀಸನಲ್ಲೂ ಫಸ್ಟ್ ಡೇ ಆದಮೇಲೆ ಸೆಕೆಂಡ್ ಡೇ ಮ್ಯಾಚ್ ಆಡೋಕ್ಕೆ ಸಿಕ್ಕಿಲ್ಲ ನಮಗೆ, ಮೂರು ಸೀಸನಲ್ಲೂ ಸಿಕ್ಕಲಿಲ್ಲ. ಸೊ ಈ ಸತಿ ಐದು ಮ್ಯಾಚ್ ಇರೋದ್ರಿಂದ ಕೊನೆ ದಿನದವರೆಗೂ ಮ್ಯಾಚ್ ಇದೆ ಅನ್ನೋದು ಭಾವ, ಒಂದು ನಂಬಿಕೆ ಇದೆ. ಅದು ಬಿಟ್ಟ ಮೇಲೆ ಭವಿಷ್ಯದ ಬಗ್ಗೆ ಗೊತ್ತಿಲ್ಲ. ಬಟ್ ಈ ಸತಿ ಟೀಮ್ಸಲ್ಲಿ ಒಂದು I should tell you, it's very evenly poised. Validation, leverages ಎಲ್ಲ ತುಂಬ ಚೆನ್ನಾಗಿದೆ, ಪ್ರತಿ ಟೀಮ್ ತುಂಬ ಚೆನ್ನಾಗಿದೆ. And of course I should mention ನಮ್ಮ ಕಿಟ್ಟಪ್ಪ ಅವರು ಲಾಸ್ಟ್ ಸೀಸನಲ್ಲಿ one season he had missed out because of his shoot. ಈ season he is back as a mentors ಅಂತ. ನಮ್ಮ ಟೀಮಲ್ಲಿ, ನಮ್ಮ ಕೆಸಿಸಿಯಲ್ಲಿ ಆರು ಮೆಂಟಾರ್ಸ್ ಬರ್ತಾರೆ ಆರು ಟೀಮಿಗೆ, which they play very vital role. ಇದು ಅವ್ರು ಹ್ಯಾಂಡಲ್ ಮಾಡೋದು ಆ್ಯಂಡ್ ಟೀಮ್ದು ಒಂದು ಇಂಡೈರೆಕ್ಟ್ ಒಂದು ಲೀಡರ್ ಅಂತ ಹೇಳ್ಬೋದು. ಕ್ಯಾಪ್ಟನ್ ಏನೇ ಆಗಿರಲಿ, ಒಬ್ಬ ಲೀಡರ್ ಅಂತ ಹೇಳ್ಬೋದು. They control the team ಅನ್ನೋದಕ್ಕೆ ನನಗೆ ಶೆಣೈ ಅವರು, ನಂದ, ಕೆಪಿ ಅವರು, ಕಾರ್ತಿಕ್, ದಿನಕರ್ ಅವರು, ಹಾಗೆ ಕಿಟ್ಟಪ್ಪ ಅವರು, six mentors. And I want to welcome him back again because last season we missed him. But ಇವ್ರ ಜಾಗದಲ್ಲಿ ಲಾಸ್ಟ್ ಟೈಮ್ ರಾಕ್ಲೈನ್ ವೆಂಕಟೇಶ್ ಅವ್ರು ಬಂದಿದ್ರು. Even he did a fantastic job, he enjoyed, but this time ಅವರು ಇಲ್ಲ, so he's back. Team is good.